ಹರ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥರೂಢರ ಪವಿತ್ರ ಚರಣಾರವಿಂದಗಳನ್ನು ನನ್ನ ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು, ಎನ್ನಾತ್ಮ ಕಲ್ಯಾಣ ಕರ್ತೃಗಳು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಸದ್ಗುರುವಿನ ಚರಣಾರವಿಂದ ಅನಂತ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಈ ಒಂದು ಮಠದ ಸಂಸ್ಥಾಪಕರು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಅನಂತ ಕರುಣಾಮೂರ್ತಿಗಳಾದ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣದಲ್ಲಿ ಅನಂತ ಭಕ್ತಿ ನಮಸ್ಕಾರ ಸಲ್ಲಿಸಿ, ಬಸವಾದಿ ಶ್ರೀ ಶಿವಶರಣರ, ಕನ್ನಡ ನಾಡಿನ ಎಲ್ಲ ದಾರ್ಶನಿಕರ ಸ್ಮರಣೆ ಮಾಡಿಕೊಂಡು, ಈ ಒಂದು ಪ್ರಾತಃ ಕಾಲದ ಸತ್ಸಂಗ ಸಮ್ಮೇಳನದಲ್ಲಿ ಭಾಗಿಗಳಾಗಿರುವ ತಮ್ಮೆಲ್ಲರಲ್ಲಿ ಕೂಡ ಅನಂತ ಶರಣ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಇಲ್ಲಿ ಇವತ್ತಿನ ದಿವಸ ಒಂದು ಮಡಿವಾಳ ಮಾಚಿದೇವನ ಒಂದು ವಚನದಲ್ಲಿ ಬಹು ಸುಂದರವಾಗಿರ್ತಕ್ಕಂಥ ಮಾತು ಹೇಳ್ತಾರೆ. ಮಧುರದ ಗುಣ ಇರುವೆ ಬಲ್ಲದು, ವಾಯುವಿನ ಗುಣವ ಸರ್ಪ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನಾನುಭವ ಒಂದರಿಯದಿರ್ದಡೆ ಆ ಕಾಗೆ ಕೋಳಿಗಿಂತ ಕರಕಷ್ಟ ಕಾನ ಕಲಿದೇವರ ದೇವ. ಇದೊಂದು ಶಿವಶರಣರಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವನ ಒಂದು ವಚನ. ಎಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನ ಇಲ್ಲಿ ಹೇಳ್ತಾರವರು. ಮಧುರದ ಗುಣವ ಇರುವೆ, ಒಂದೊಂದು ಒಂದೊಂದು ವಿಶೇಷವಾಗಿರ್ತಕ್ಕಂಥ ಗುಣಗಳ ಇಲ್ಲಿ ಹೇಳ್ಕೊಂಡ್ ಬರ್ತಾರ ಅವ್ರು. ಇರುವೆ ಅಂತಂದ್ರೆ ತಮಗೆಲ್ಲ ಗೊತ್ತಿದ್ದಂಗ ಅದೊಂದು ಕೀಟ, ಅದೊಂದು ಇದ್ರೂ ಕೂಡ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಗುಣ ಯಾವುದು ಅಂತ ಕೇಳಿದ್ರೆ ಮಧುರದ ಗುಣ. ಸಿಹಿ ಅಂತಕ್ಕಂಥ ಎಲ್ಲಿರ್ತೈತಿ ನೀವು ಹೇಳೋದೇ ಬೇಕಾಗಿಲ್ಲ, ಧಾವಿಸ್ಕೊಂಡು ಎಲ್ಲ ಸಾಲ್ ಹಿಡಿದು ಬಂದೇ ಬಿಡ್ತಾವ ಇರುವೆಗಳು. ಅದೊಂದು ಎಲ್ಲ ಪ್ರಾಣಿಗಳು ಒಂದು ವಿಶೇಷವಾಗಿರ್ತ ಶಕ್ತಿಯನ್ನ ಆ ಭಗವಂತ ಕೊಟ್ಟು ಕಳ್ಸ್ಯಾನೆ. ಒಬ್ಬಾಕಿ ಹೆಣ್ಮಗಳು ಏನ್ ಮಾಡಿಲ್ಲ ಅಂತ ಕೇಳಿದ್ರೆ, ಸಕ್ರಿಗೆ ಎಲ್ಲಿಟ್ರು ಬಿಡ್ಲಿಲ್ಲ ಅಂತ.
ಸಕ್ಕರೆ ಡಬ್ಬಿ ನೀವು ಇಟ್ಟಿರ್ತೀರಲ್ಲ, ಎಲ್ಲಿ ಬೇಕಾದಲ್ಲಿ ಇಡಿಸಿ ಸಕ್ಕರೆ ಬೆಲ್ಲ ಹೋಗಿ ಮುಟ್ಟೆ ಬಿಡ್ತಿದ್ವು ಅಂತಾವು ಇರಿ. ಒಂದ್ ಸಾರಿ ಏನ್ ಮಾಡ್ಯಾಳಂತೆ, ಉಪ್ಪಿನ ಡಬ್ಬ್ಯಾಗ ಸಕ್ಕರೆ ಹಾಕ್ಯಾಳಂತ, ಸಕ್ಕರೆ ಡಬ್ಬ್ಯಾಗ ಉಪ್ಪು ಹಾಕಿದ್ಲಂತ. ಇಲ್ಲಿ ಸಕ್ಕರೆ ಅಂತ ಡಬ್ಬಿ ಮ್ಯಾಗ ಬರದ್ ಹಚ್ಚಿದ್ದನ್ನ ಉಪ್ಪು ಅಂತ ಬರದ್ ಹಚ್ಚಾಳಂತ. ಉಪ್ಪು ಅಂತ ಬರದ್ ಹಚ್ಚಿದಂತ ಡಬ್ಬಿ ಮೇಲೆ ಸಕ್ಕರೆ ಅಂತ ಬರದ್ ಹಚ್ಚಿದ್ಲಂತ. ಹಚ್ಚಿ ಅದನ್ನೊಂದ್ ಬಾಜುಕಿಟ್ಲು, ಬ್ಯಾರೆ ಜಾಗಕ್ಕಿಟ್ಲಂತ ಬದ್ಲಿಸಿ ಇದನ್ನೊಂದ್ ಬ್ಯಾರೆ ಜಾಗಕ್ಕಿಟ್ಲಂತ ಹೆಣ್ಮಗಳು ಕಾಟಕ, ಆ ಇರ್ವಿಗಳ ಕಾಟಕ. ಆದ್ರ ಮರನೇ ದಿವಸ ಸಹಿತವಾಗಿ ಅದೇನಾಗಿತ್ರಿ, ಮತ್ತು ಅಲ್ಲಿ ಹೋಗಿ ಬಿಟ್ಟಿದ್ದು ಅಂತ. ಅವಕ್ಕೇನ ಶಾಲೆಗೆ ಹೋಗ್ಬೇಕು ಜರೂರಿ ಇಲ್ಲ. ಸಕ್ಕರೆ ಡಬ್ಬಿ ಯಾವ್ದು ಉಪ್ಪ ಸಕ್ಕರೆ ಕೂಡಿಸಿಟ್ರ ಆ ಡಬ್ಬಿ ಮ್ಯಾಗ ಬರದ್ ಹೆಚ್ಚಿರ ಮಾತ್ರ ಗೊತ್ತಾಕ ಚಾಕ್ ಹಾಕಾಕ ನಮಗ್. ಆದ್ರ ಅವಕ್ಕೆ ಯಾವ ಶಾಲೆ ಕಾಲೇಜ್ ಹೋಗ್ಬೇಕು ಜರೂರಿ ಇಲ್ಲ. ಸೀದಾ ಡೈರೆಕ್ಟ್ ಎಲ್ಲಿ ಹೋಕಾರ ಅವು ಸಕ್ಕರೆದಲ್ಲಿನ ಹೋಗ್ತಾವ. ಬೇಕಾದಷ್ಟು ಬೋರ್ಡ್ ಹಚ್ಕೋರಿ ನೀವು ಅಂತಾವು, ಬೇಕಾದಷ್ಟು ಇದನ್ ಮಾಡ್ರಿ. ನಾವ್ ಎಲ್ಲಿರ್ತೇವ ಅಂತ ನಮ್ಗ್ ಗೊತ್ತದೊಂದು ಶಕ್ತಿ, ಅವು ಎಲ್ಲಿ ಬೇಕಾದಲ್ಲಿ ಇದ್ರು ಕೂಡ ಹೋಗಿ ಆ ಸಕ್ಕರೆ ಹೋಗಿ ಹೆಂಗಿರಿ ಮುತ್ತತಾವ. ಹಂಗ ಇಲ್ಲಿ ಅದರ ಮಧುರದ ಗುಣ ಅಂತಕ್ಕಂಥದ್ದು ಆ ಇರುವೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರ್ತದ, ಭಗವಂತ ಕೊಟ್ಟಿದ್ದಾನೆ ಅನ್ನುವಂಥದ್ದು ಇಲ್ಲಿ ಅರ್ಥ ಮಾಡ್ಕೋಬೇಕು. ಆಮೇಲೆ ವಾಯುವಿನ ಗುಣವ ಸರ್ಪ ಬಲ್ಲದು ಅಂದ್ರು. ವಾಯುವಿನ ಗುಣ, ವಾಯು ಯಾವ ಕಡೆಯಿಂದ, ವಾಯುವಿನ ಅಂದ್ರ ಈ ಗಾಳಿಯನ್ನ ತಿಂದು ಬದುಕ್ತಕ್ಕಂತ ಸರ್ಪಗಳದಾವ್. ಸಾವಿರಾರು ಜಾತಿಯ ಹಾವುಗಳು ಅದಾವ ಭೂಮಿ ಮೇಲೆ. ನಮ್ಗೆ ಎಲ್ಲಾರ ಒಂದಿಷ್ಟ ಒಂದ್ ನೂರಟ್ಟ ಗೊತ್ತಿರ್ಬೋದು, ಆದ್ರೆ ಸಾವಿರಾರು ಈ ಭೂಮಿ ಮೇಲೆ ಭೂಮಿ ಆದ ಸರ್ಪಗಳದಾವಂತಿಲ್ಲಿ. ಕೆಲವು ಬರೇ ಗಾಳಿಯನ್ನ ಉಂಡು ಇರ್ತಾವಂತ. ಬಾಯಿ ತೆಗೆದ ಗಾಳಿ ಯಾವ ಕಡೆ ಬರ್ತಿರ್ತದೆ ಆ ದಿಕ್ಕಿಗೆ ಬಾಯಿ ತೆಗೆದು ಕೂಡ್ತಾವಂತಾವ್. ಆ ಗಾಳಿಯನ್ನ ತಿಂದು ಸೇವನೆಯನ್ನ ಮಾಡಿ ಬದುಕ್ತಕ್ಕಂತ ಸರ್ಪಗಳು ಸಹಿತವಾಗಿ ಇಲ್ಲಿ ಅದಾವು ಅನ್ನುವಂತ ಮಾತು. ಅಂದ್ರೆ ವಾಯುವಿನ ಗುಣವನ್ನ ಅವು ಸರ್ಪ ಅನ್ನುವಂಥವು ಯಾವ ಕಡೆಯಿಂದ ಬೀಸಾಕತ್ತೈತೆ ಅನ್ನೋದು ಗೊತ್ತಾಕತ್ತವು, ಅದನ್ನ ಹೇಳ್ತಾರೆ. ಆಮೇಲೆ ಗೋತ್ರದ ಗುಣವ ಕೋಳಿ ಬಲ್ಲದು, ಕಾಗೆ ಬಲ್ಲದು. ಗೋತ್ರ ಯಾವ ಗೋತ್ರ ನಮಗೆ ಏನೇ ಗೊತ್ತಿರಂಗಿಲ್ಲ, ಕೆಲವು ಮಂದಿಗೆ ನೀವು ಯಾವ ಗೋತ್ರದವ್ರ ಗೊತ್ತಿರಂಗಿಲ್ಲ. ಆದ್ರೆ ಅವು ಕಾಗೆ ಅಂತಕ್ಕಂತ ನೋಡ್ರಿ ನೀವು, ಮರಣ ಆದ ಒಂದ್ 3 ದಿವ್ಸಕ್ಕೋ 13 ದಿವ್ಸಕ್ಕೋ 20 ದಿವ್ಸ ಹಿಂಗೇನೋ ಒಂದ್ ಪಿಂಡ ಅಂತ ಮಾಡ್ತಿರ್ತಾರ. ಕೆಲವೊಂದು ಧರ್ಮದಲ್ಲಿ ಇದೆ ಅದು ಪಿಂಡ ಅಂತ ಹೇಳಿ. ಆ ಮಾಡುವಂತ ಸಂದರ್ಭದಲ್ಲಿ ಏನ್ ಮಾಡ್ತಾವ ಅಂತ ಕೇಳಿದ್ರೆ ಅದೊಂದು ಪ್ರತೀತಿ, ಅದು ಮೂಢನಂಬಿಕೆ ಅಂತಂದ್ರು ಅಡ್ಡಿ ಇಲ್ಲ. ಯಾಕಂದ್ರ ಅವೆಲ್ಲ ಕಾಗಿಗಳು ಬಂದು ಅವೆಲ್ಲ ನಮ್ಮ ಮಂದಿ ಬಳಗ ಎಲ್ಲ ತರ ಪದಾರ್ಥಗಳು ಮಾಡಿಕೊಂಡು ಹೋಗಿ ಇಟ್ಟು ಅವ್ರು ಬಂದ್ ನಮ್ ಬಂದು ಬಾಂಧವರು ಕಾಗಿ ರೂಪದಿಂದ ಬಂದ್ ತಿಂದು ಹೋಗ್ತಾರ ಒಂದೊಂದೊಂದು ಪ್ರತೀತಿ ಮಾಡ್ತಿರ್ತಾರೆ. ಈಗ ಸದ್ಯದಲ್ಲಿ ಸಹಿತ ಕೆಲವು ಕಡೆ ಅದೊಂದ್ ಐತ್ ಧರ್ಮ, ಅದೊಂದು ರೂಢಿ ಅದ, ಅದೊಂದು ಮಾಡೋದು. ಆ ಹೊತ್ತಿಗೆ ಆ ಕಾಗಿಗಳು ಏನ್ ಮಾಡ್ತಾವ ಅಂತ ಕೇಳಿದ್ರೆ ಅದನ್ನ ಬಂದು ಮುಟ್ಟಿರನ ಅವ್ರಿಗೆ ತೃಪ್ತಿ ಅಂತ.
ಅವ್ ಬಂದ್ ಮುಟ್ಲಿಲ್ಲ ಅಂದ್ರ ಮುಟ್ಟು ಸಮ ಸಂಚಾನಕ ದಾರಿಯನ್ನು ಕೂತ್ಕೊಂಡಿರ್ತಾರ. ಜೀವಂತಿದ್ದಾಗ ಮನಿ ಬಾಗಿಲು ಒಂದ್ ಬಂದ್ರ ಹೊಡಿತಾರ ಅವ್ನ್, ಏ ನಡಿ ಆ ಕಡೆ ಏನ್ ಒದರ್ತಿ ಅಂತೇಳಿ. ಆದ್ರೆ ಆ ಸಂದರ್ಭದಲ್ಲಿ ಅವಕ್ರ ಮಹತ್ವವನ್ನ ಅಲ್ಲಿ ತೋರ್ಪಡಿಸ್ತಾರೆ. ಎಂದ್ ಯಾವಾಗ ಬಂದಾವ ಲಘು ಯಾವಾಗ ಮುಟ್ಟ್ಯಾವ ಅಂತಿರ್ತಾರ ನೋಡ್ರಿ. ಅವ್ರವ್ರ ಹೆಸರಿನ ಮ್ಯಾಗ ಮನಿ ಮಂದಿ ಹೆಸರಿನ ಮ್ಯಾಗ ಎಲ್ಲಾರ ಮ್ಯಾಗ ಇಟ್ ಆ ಯಾವ ಕಾಗಿ ಅದನ್ನು ಅವ್ರ ಮ್ಯಾಗ ಆಸೆ ಇದ ಹಿಂಗೊಂದೇನೋ ನೀವ್ ಅವಕ್ಕೇನ್ ಅದೊಂದು ಒಂದ್ ಗೋತ್ರದ ಗುಣ. ಅವ್ ಬಂದ ಮುಟ್ಟಿ ಮುಟ್ತಾವಂತ ಅದೇನ್ ನಾವಂತೂ ನೋಡಿಲ್ಲ, ನೀವ್ ಯಾರು ನೋಡಿದಾರ ನಿಮ್ಗೆ ಗೊತ್ತಿರ್ಬೋದು ಅದು. ಅಂದ್ರೆ ನೋಡಿ ಅವು ಬಂದ್ ಮುಟ್ಟೆ ಮುಟ್ತಾವ ಅನ್ನುವಂತ ಪ್ರತೀತಿ. ಅದಕ್ಕಾಗಿ ಆ ಗೋತ್ರವನ್ನ ಕಂಡು ಹಿಡಿತಾವ ಅಂತಕ್ಕಂಥದ್ದೊಂದು ಭಾವ. ಇದನ್ನ ಯಾರು ಕಂಡು ಹಿಡಿತಾವ ಅಂತ ಕೇಳಿದ್ರೆ ಆ ಕಾಗೆಗಳು ಗೋತ್ರದ ಗುಣವನ್ನ ಆ ಕಾಗೆಗಳು ಅನ್ನುವಂಥವು ಕಂಡು ಹಿಡಿತಾವಂತ ಮುಂದೆ ಹೇಳ್ಕೊಂಡು ಬಂದ್ರವ್ರು. ವೇಳೆಯ ಗುಣವ ಕೋಳಿ ಬಲ್ಲದು. ಮುಂಜಾನೆ ಬೆಳಗಿನ ಜಾವಕ್ಕ ಬೆಳಗಿನ 4 ಗಂಟೆ ಅಥವಾ 5 ಗಂಟೆಕ ಈಗಿನ ಕೋಳಿನೇ ಇಲ್ಲಿ ಕೂಗಾಕ. ಈಗ ಅಲಾರಾಮ್ಗಳು ಕೂಗ್ತಾವ, ಈಗ ಅಲಾರಾಮ್ ಇಟ್ಕೊಂಡು ಕೂಗಿಸ್ಕೊಂಡು ಎಳ್ದ್ ಬಿಡುದು. ಅಂದ್ರೆ ಆ ಕೋಳಿಗಳು ಬೆಳಗಿನ ಜಾವದಲ್ಲಿ 5 ಗಂಟೆಕ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೂಗ್ತಿದ್ವು. ಕೋಳಿಗೂ ಕೂಗಿದಾಗ ಏ ಬೆಳಕಾತ್ ಬೆಳಕಾತ್ ಅಂತ ಹೇಳ್ತಿದ್ರು. ಹಂಗ ಈ ಕೋಳಿ ಅಂತಕ್ಕಂಥದ್ದು ಸಹಿತವಾಗಿ ವೇಳೆಯನ್ನ ಅರಿತಕ್ಕಂತ ಒಂದು ಅದೊಂದು ಪಕ್ಷಿ. ಅಲ್ಲಿಂದ ಮುಂದೆ ಇದು ಕಾರಣ ಇವೆಲ್ಲ ಅದಾವ ಕರೆ, ಇವನ್ನೆಲ್ಲ ಒಂದೊಂದು ಒಂದೊಂದು ಅಗದಿ ಒಂದು ಕ್ರಿಮಿ ಕೀಟಗಳನ್ನು ಹಿಡ್ಕೊಂಡು ನಾವೆಲ್ಲ ಉದಾಹರಣೆ ಕೊಟ್ಟಿವಿ. ಒಂದು ಉತ್ತಮವಾಗಿರ್ತಕ್ಕಂಥ ಗುಣಗಳದಾವ ಅಲ್ಲಿ. ಆದ್ರೆ ಈ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಯಾವುದು? ಎಲ್ಲಕ್ಕಿಂತಲೂ ಮನುಷ್ಯ ಜನ್ಮ. ಮನುಷ್ಯ ಜನ್ಮ ಜಂತೂನಾಂ ನರಜನ್ಮ ದುರ್ಲಭಂ ಅಂತ ಶಾಸ್ತ್ರ ಹೇಳ್ತದೆ. ಅಂದ್ರೆ ಎಲ್ಲಾ ಸಚರಾಚರ ಪ್ರಾಣಿ ಪಕ್ಷಿ ಎಲ್ಲ ಅದರಲ್ಲಿ ಕೂಡ ಜೀವಿ ರಾಶಿಗಳಲ್ಲೇನೆ ಅತ್ಯಂತ ಅಪರೂಪವಾಗಿರ್ತಕ್ಕಂಥದ್ದು ಮತ್ತಷ್ಟೇ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಮನುಷ್ಯ ಜನ್ಮದ. ಈ ಮನುಷ್ಯ ಜನ್ಮ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ ಬಂದು ನೀ ಏನ್ ಮಾಡಾಕತ್ತಿಪ್ಪ? ಆ ಒಂದೊಂದರ ಒಂದೊಂದ್ ಕಣ್ಣು ಹಿಡ್ಕೊಂಡು ಹೋಗು, ನೀ ಏನ್ ಕಣ್ಣು ಹಿಡ್ಬೇಕಾಗಿದೆ ಇಲ್ಲಿ? ಅದನ್ನ ಉತ್ತರ ಲಾಸ್ಟಿಗೆ ಉತ್ತರ ಕೊಡ್ತಾರ ಅವ್ರು. ಏನಂತ ಕೇಳಿದ್ರ ಇದು ಕಾರಣ, ಇವೆಲ್ಲಾ ಕಾರಣ ಹೇಳಿ ನಿಮಗ ಮನುಷ್ಯ ಜನ್ಮದಲ್ಲಿ ಬಂದು ಈ ದೇಹವನ್ನು ತೆಗೆದುಕೊಂಡು ಎಲ್ಲಾ ಅರಿತಕ್ಕಂತ ಜನ್ಮ ಯಾವುದು? ಮನುಷ್ಯ ಜನ್ಮ. ಒಳ್ಳೇದ್ಯಾವ್ದು, ಕೆಟ್ಟದ್ಯಾವ್ದು, ಧರ್ಮ ಯಾವ್ದು, ಅಧರ್ಮ ಯಾವ್ದು, ಭಕ್ತಿ ಯಾವ್ದು, ಅಭಕ್ತಿ ಯಾವ್ದು, ನಾಸ್ತಿಕ ಯಾವ್ದು ಎಲ್ಲ ಗೊತ್ತಾಗ್ತೈತೆ ನಮಗ. ಅದಕ್ಕೆ ಎಲ್ಲ ವಿವೇಕ ಜ್ಞಾನ ಅಂತಕ್ಕಂಥ ಬುದ್ಧಿಶಕ್ತಿ ಅನ್ನುವಂಥದ್ದನ್ನ ಈ ಮಾನವನಿಗೆ ಮಾತ್ರ ಪರಮಾತ್ಮ ವಿಶೇಷವಾಗಿರ್ತಕ್ಕಂಥ ಗುಣವನ್ನು ಕೊಟ್ಟು ಕಳಿಸ್ಯಾನ. ಇವನಿಗೂ ಒಂದು ವಿಶೇಷ ಐತಿ, ಇವನಿಗೆ ಇಲ್ಲ ಅಂತ ಅನ್ನಂಗಿಲ್ಲ. ಎಲ್ಲಾ ಪಶು ಪಕ್ಷಿಗಳಿಗೆ ಒಂದೊಂದಿಟ್ಟು ಎಲ್ಲವನ್ನೂ ಇಟ್ಟಿದ್ದಾನೆ ಪರಮಾತ್ಮ. ಎಲ್ಲ ಒಂದ ವಿಶೇಷವಾಗಿರ್ತಕ್ಕಂಥ ಬುದ್ಧಿಶಕ್ತಿ ವಿಶೇಷವಾಗಿರ್ತಕ್ಕಂಥದ್ದನ್ನ ವಿವೇಕ ಜ್ಞಾನ ಅಂತಕ್ಕಂಥದ್ದನ್ನ ಇಲ್ಲಿ ಭಗವಂತ ವಿಶೇಷವಾಗಿ ಕೊಟ್ಟು ಕಳ್ಸ್ಯಾನ ಕರೆ. ಅದನ್ನ ತಿಳ್ಕೊಬೇಕಲ್ಲ, ಅದನ್ನ ತಿಳ್ಕೊಂಡಂದ್ರ ನಿನ್ ಜನ್ಮ ಸಾರ್ಥಕತೆ ಏನ್ರಿ? ಇಲ್ಲ ಅದ ನಂತರ ಅವರು ಶಿವಜ್ಞಾನ, ನೀನು ಸಹಿತವಾಗಿ ಮನುಷ್ಯ ಜನ್ಮದೊಳಗ್ ಬಂದಿದೀಪ, ಶಿವಜ್ಞಾನ ಅನುಭವವನ್ನು ಅರಿಯದಿರ್ದಡೆ, ಭಗವಂತನ ಒಂದು ಜ್ಞಾನವನ್ನ ನೀನು ಅವನ ಅನುಭವವನ್ನೇ ನೀ ಮಾಡಿಕೊಂಡು ಸುಖವನ್ನು ಹೊಂದಲಾರದೆ ನೀ ಹೋದದ್ದಾದ್ರ, ಏನ್ರಿ ಅದೇಂತಾರ ಅವರು, ಆ ಕಾಗೆ ಕೋಳಿ ಅವು ಎಂತ ಒಂದು ಉತ್ತಮ ಗುಣ ಪಡೆದವಲ್ಲ, ಅವಕ್ಕಿಂತಲೂ ಕರಕಷ್ಟ ಅಂತಾರ ಅವ್ರು. ಅಂದ್ರೆ ಕನಿಷ್ಠ ಅಂತ. ಆ ಇರುವಿಕ್ಕಿಂತ ಕನಿಷ್ಠ ಆಗೋದೈತಿ. ಎಷ್ಟೊಂದು ಹಾಸ್ಯಾಸ್ಪದ ನೋಡ್ರಿ ಇಲ್ಲಿ. ಮಹಾತ್ಮರು ಶರಣರು ಸುಮ್ಮನೆ ಬರ್ದಿರಂಗಿಲ್ಲ. ಆ ಇರುವೆ, ಕಾಗೆ, ಕೋಳಿ, ಸರ್ಪ ಅವಕ್ಕಿಂತಲೂ ಇವಕ್ಕೆ ಎಲ್ಲಕ್ಕಿಂತಲೂ ಕನಿಷ್ಠ ಆಗಿ ಬದುಕ್ಬಾರ್ದು ನೀನು, ಕನಿಷ್ಠ ಆಗಿ ಹೋಗಾಕ್ ಹೋಗ್ಬಾರ್ದು ನೀನು. ಯಾಕಂದ್ರ ನೀನ್ ವಿಶೇಷವಾಗಿರ್ತಕ್ಕಂಥ ದೇಹವನ್ನ ತೆಗೆದುಕೊಂಡು ಬಂದಿದ್ದಿ, ಮನುಷ್ಯ ಅಂತಕ್ಕಂಥ ದೇಹವನ್ನ. ಅದಕ್ಕ ನರಜನ್ಮದಿಂದೇಹದಳು ಮಿಗಿಲುಂಟೆ ಅಂದ್ರು. ನಿಜಗುಣ ಶಿವಯೋಗಿಗಳು ಏನಂದ್ರು, ಈ ಜನ್ಮದಕ್ಕಿಂತಲೂ ನರಜನ್ಮದಕ್ಕಿಂತಲೂ ಯಾವುದೇ ಆದ್ರೂ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಇದೇನು ಅಂತ ಕೇಳಿದ್ರೆ, ಉಂಟೆ ಅಂದ್ರೆ ಇದೇನು ಅಂತ ಪ್ರಶ್ನಾರ್ಥಕ ಚಿಹ್ನ. ಇದೇನು ಇಲ್ಲ ಅಂತ ಅರ್ಥ. ಇದಕ್ಕಿಂತ ಶ್ರೇಷ್ಠ ಜನ್ಮ ಐತೇನೆ? ಇಲ್ಲ. ಅದಕ್ಕೆ ನೀ ಎಲ್ಲವನ್ನ ಬಲ್ಲವ, ಎಲ್ಲವನ್ನ ತಿಳಿತಕ್ಕಂಥವ, ಎಲ್ಲ ಜ್ಞಾನವನ್ನ ತಿಳ್ಕೊಳ್ಳಿಕ್ ನಿನಗೆ ಸಾಮರ್ಥ್ಯವನ್ನು ಕೊಟ್ಟಿರ್ತಕ್ಕಂಥ ಭಗವಂತದಾನ. ಆ ಭಗವಂತನೇ ನೀನು ಮರ್ತು ಬಿಟ್ಟಿದಿಲ್ಲಪ್ಪ. ಆ ಶಿವಜ್ಞಾನವನ್ನ ಅರಿದಿರ್ದ ಅಂದ್ರೆ ಯಾವ ಭಗವಂತ ನಮಗ ದೇಹವನ್ನೇ ದಾನ ಮಾಡಿ ಕೊಟ್ಟಿದಾನಲ್ಲ, ಈ ಭೂಮಿಗೆ ಕಳಿಸಿಕೊಟ್ಟಿದಾನಲ್ಲ, ಆ ಪರಮಾತ್ಮನ ಜ್ಞಾನ ನೀನೇನು ಮಾಡಿಕೊಂಡು ಹೋಗ್ಲಿಲ್ಲ ಅಂದ್ರೆ ವ್ಯರ್ಥ ಅಂತ. ಕನಿಷ್ಠ ಆ ಎಲ್ಲ ಪ್ರಾಣಿಗಳಿಗಿಂತಲೂ ನಿಂದ ಜನ್ಮ ವ್ಯರ್ಥ ಆಗ್ತದ ನೋಡಪ್ಪ ಅಂತ ಹೇಳಿ ಈ ಒಂದು ವಚನದಲ್ಲಿ ಮಡಿವಾಳ ಮಾಚಿದೇವರು ಹೇಳ್ತಾರ ಅವ್ರು. ಎಷ್ಟು ಸುಂದರ ಮಾತು ನೋಡ್ರಿ ಇದು. ಅದಕ್ಕೆ ಬೆಳಗಿನ ಜಾವದಲ್ಲಿರ ಸ್ಮರಣ ಮಾಡ್ರಿ. ಮಲ್ಕೋತಿರ್ತೀರಿಲ್ಲ ರಾತ್ರಿ ಹೊತ್ನ್ಯಾಗ, ಮಲ್ಕೊಳ್ಳೋ ಹೊತ್ತಿಗಾರ ನೆನಪ್ ಮಾಡ್ರಿ. ಮಲ್ಕೊಳ್ಳೋ ಹೊತ್ತಿಗೆ ದಾಡ್ ಅಂತ ಹೇಳಿ ಮಲ್ಕೋಬಾರ್ದು. ಎದೆ ಭಗವಂತ ಪರಮಾತ್ಮ ನಮಗೊಂದ್ ಸುಂದರವಾಗಿರ್ತಕ್ಕ ಮನುಷ್ಯ ಜನ್ಮ ಕೊಟ್ಟು ಕಳ್ಸಿದೀಪ, ಅದ್ರಾಗ ಸುಂದರ ಜನ್ಮ ಕೊಡೋದಲ್ಲದನೆ ಅದಕ್ಕೆಲ್ಲಾ ಬೇಕಾಗ್ತಕ್ಕಂತ ಸಲಕರಣೆಗಳ ಸಹಿತವಾಗಿ ನೀನು ನಮಗ ಇಲ್ಲಿ ಭೂಮಿ ಮೇಲೆ ಇಟ್ಟು ಕಳ್ಸಿದ್ಯಾ, ನಿನ್ನ ಉಪಕಾರ ಬಹಳ ಐತಪ್ಪ ನಮ್ಮ ಮ್ಯಾಗ ಅಂತ ಅವ್ನ್ ನೆನೆಸ್ಬೇಕಲ್ಲ, ಅವ್ನ ಅರಿಬೇಕಲ್ಲ. ಇದೆಲ್ಲಾ ಯಾರ್ದಪ್ಪ ಇದು? ಪರಮಾತ್ಮನ ಒಂದು ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಪುಣ್ಯಗಳನ್ನೆಂಬೆ ರಾಮನಾಥ ಅಂದಾರಲ್ಲ. ಹಾಗೆ ಇಲ್ಲಿ ನಾವ್ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ನೋಡಿ, ಜೇಡರ ದಾಸಿಮಯ್ಯನವರು ಎಷ್ಟು ಸುಂದರವಾಗಿರ್ತಕ್ಕಂಥ ಇದೊಂದು ಮಾತು ನೋಡ್ರಿ. ಇಳೆ ನಿಮ್ಮ ದಾನ, ಇಳೆ ಅಂದ್ರೆ ಭೂಮಿ ನಿಮ್ಮದ, ಪರಮಾತ್ಮಂದ ಐತಿದು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಬೆಳೆ ಹೋಗಿ ನೀವು ಬಿತ್ತದಷ್ಟೇ ನಿಮ್ ಕೆಲಸದ, ಬೆಳೆಯವ್ರ ಯಾರ ಅಲ್ಲಿ ಹೋಗಿ ಭೂಮಿಗೆ ಸರಿಯಾಗಿ ತಕ್ಕಂಗ ಮಳಿ ಬರ್ತದ, ಬೆಳೆಯುದು, ಅದನ್ನ ದೊಡ್ಡದ್ ಮಾಡೋದು, ಪೈರು ತಗೊಂಬರೋದು, ಎಲ್ಲಾ ಮಾಡೋದು ಪರಮಾತ್ಮಂದನೇ ಅದು. ಭಗವಂತ ಸೃಷ್ಟಿ ಅದು. ಮೊದಲ ಸಂಕಲ್ಪ ಮಾಡಿದ ನಾವು ಹಿಂಗ ಹಿಂಗ ಆಗ್ಬೇಕು ಅಂತ, ಹಂಗಾಗಿ ಆಗ್ತದ. ಅಂದ್ರೆ ಬೆಳೆ ಎಳೆ ಭೂಮಿದ ನಿಂದ ಸುಳಿದು ಸೂಸುವ ಗಾಳಿ ನೋಡ್, ಒಂದ್ 5 ನಿಮಿಷ ಒಂದ್ 2 ನಿಮಿಷ ಗಾಳಿನ ಕಟ್ಟಾದ್ರೆ ಏನ್ ಮಾಡ್ತೀರಿ ನೀವು?
ಎಲ್ಲರೂ ಉಳಿಯಂಗಿಲ್ಲ ಇಲ್ಲಿ. ಅಂದ್ರೆ ಎಲ್ಲರದು ಅದ ತಯಾರಿನೇ ಬೇರೆ ಆಕತಿ. ಅಂದ್ರೆ ಇದು ಸುಳಿ ಸೂಸುವ ಗಾಳಿ ಸಹಿತವಾಗಿ ಭಗವಂತ ನೀ ನಮಗ್ ಕೊಟ್ಟಿದೀಯ, ಪಂಚ ಮಹಾಭೂತಗಳನ್ನೆಲ್ಲ ಕೊಟ್ಟಿದಿ, ಮೊದಲ ನಮಗ ಇರಾಕ ಅವಕಾಶ ಕೊಟ್ಟಿದಿ, ಭೂಮಿ ಕೊಟ್ಟಿದಿ, ಅನ್ನ ಆಹಾರ ನೀರ್ ಕೊಟ್ಟಿದಿ, ಎಲ್ಲ ಸುಂದರ ದೇಹ ಕೊಟ್ಟಿದಿ ಅಂತ ಅವ್ನ ಸ್ಮರಣ ಮಾಡ್ಬೇಡ. ಯಾರು ಒಂದ್ ಕಪ್ ಚಾ ಕುಡಿಸ್ಲಿ ಸಿಳಿಮಿಳಿ ಬಸ್ ಸ್ಟ್ಯಾಂಡ್ದಾಗ ಎಲ್ಲಾರ ಎಷ್ಟ್ ನೆನೆಸ್ತೀರ ನೋಡು. ಏನ್ ಮಾರಾಯ, ಏನ್ ಚಾ ಕುಡಿಸ್ತಪ್ಪ ನೀನ, ಸಾಯಿ ತಕ ನೆನ್ಪಿಡ್ತಾರ ಅವ್ನು. ಇಂತಲ್ಲಿ ಹೋಗಿದ್ದಿರಿ ಚಾ ಕೊಟ್ರ ನಮಗ್ ಚಾ ಕುಡಿಸಿರ್, ಕೇವಲ ಒಂದ್ 10 ರೂಪಾಯಿ ಚಾ ನೆನಪು ಉಳ್ತಿತ್ ಕರೆ. ಪರಮಾತ್ಮ ಇಷ್ಟೆಲ್ಲ ನಮಗ ಭಗವಂತ ಕೊಟ್ಟಿದಾನೋ ಅವಂದ ಸ್ಮರಣ ಅವನ್ ಉಪಕಾರ ಮಾಡಂಗಿಲ್ಲ ಅಂತ ಮೇಲೆ ಪರಮಾತ್ಮ ಅಂತಾನ, ನೀನ್ ಏನ್ ಕೊಟ್ಟಾರೇನಪ್ಪ ಪರಮಾತ್ಮ, ನನ್ನ ಸ್ಮರಣನ ಮಾಡಂಗಿಲ್ಲ, ಇನ್ನೊಂದ್ಸಲ ಮನುಷ್ಯನ ಹುಟ್ಟಿಸ್ತಾನ ಬಾ ನೀನಂತ ನಾವು. ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಮನುಷ್ಯ ಅಂತಕ್ಕಂಥದ್ದು ಜನ್ಮ ಶ್ರೇಷ್ಠ ಜನ್ಮ ಕೊಟ್ಟು ಕಳಿಸ್ಯಾನ ಪರಮಾತ್ಮ ಅಂದಾಗ ನಾವ್ ಏನ್ ಮಾಡ್ಬೇಕು, ಶಿವಜ್ಞಾನವನ್ನ, ಪರಮಾತ್ಮನ ಜ್ಞಾನವನ್ನ ಅರಿತುಕೋಬೇಕಾಗ್ಯದ. ಶಿವಜ್ಞಾನವನ್ನ ಅರಿಯದಿರ್ದೊಡೆ ಆ ಭಗವಂತನ ಜ್ಞಾನನ ಮಾಡಿಕೊಂಡು ಹೋಗ್ಲೇ ಇದ್ರ ಏನು ವ್ಯರ್ಥ ಆಗ್ತದ ಜನ್ಮ ಇದು ಅನ್ನುವಂತ ಮಾತು. ಅದಕ್ಕಾಗಿ ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ತಗೊಂಡು ಭಗವಂತ ಕರುಣಿಸಿ ಕಟ್ಟಿ ಕಳಿಸಿದಾನ. ಅದಕ್ಕಾಗಿ ಇಂಥ ಒಂದು ಮನುಷ್ಯ ಜನ್ಮಕ್ಕೆ ಬಂದಾಗನೇ ನಾವ್ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಆ ಶಿವಜ್ಞಾನವನ್ನ, ಅದಕ್ಕಂತಾನೆ ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು ಶಗನಕ್ಕೆ ಸಾವಿರ ಹುಳು ಹುಟ್ಟಿ ಸತ್ತಂತೆ ಅಂದ್ರ ಅವರು ಶರಣರು. ಇನ್ನೊಂದ್ ಕಡೆ ಶಿವಚಿಂತೆಯನ್ನು ಮಾಡ್ಲಿಲ್ಲ, ಶಿವಜ್ಞಾನನು ಮಾಡ್ಲಿಲ್ಲ. ಹೆಂಗ್ ಹುಟ್ಟಿದ ಹಂಗ ಗಿಡ ಬೆಟ್ಟದಾಗ ಬೆಳೆದಿರ್ತೈತಲ್ಲ, ಅರಣ್ಯದಾಗ ಗುಡದಾಗ ಅಲ್ಲಿ ಇಲ್ಲಿ ಬೆಳೆದಿರ್ತದ ಗಿಡ ಬೆಳಿತೈತಿ, ಉದ್ದಕ್ಕ ಹೋಗ್ತೈತಿ, ದಡ್ಡ ಅಂತ ಬಿದ್ದು ಹೋಗ್ಬಿಡ್ತದ, ಹಂಗ ಆಗ್ತದ ಅಂತಾರ ಅವ್ರು. ಏನ್ ಫಲಾನ ಕೊಡ್ಲಿಲ್ಲ, ಒಬ್ಬರು ನೆಳ್ಳ ಕೊಡ್ಲಿಲ್ಲ ಅಂದ್ರೆ ವ್ಯರ್ಥ ಆಗಿಬಿಡ್ತದ. ಹಂಗ ನಿನ್ನ ಜನ್ಮ ಆಗ್ಬಾರ್ದು. ಅದಕ್ಕ ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು ಶಗನಕ್ಕೆ ಸಾವಿರ ಹುಳ ಹುಟ್ಟಿ ಸತ್ತಂತೆ. ಶಗಣಿ ನೋಡಿದ್ರಿ ನೀವೆಲ್ಲ, ನೋಡಿದ್ರಲ್ಲ ಶಗಣಿನ ಎಲ್ಲಿರ್ತೈತಿ ಅದ? ಒಂದ್ 4 ದಿನ ಅಲ್ಲೇ ಬಿಡ್ರಿ ನೀವು, ಬಿಟ್ಟಾಗ ಅದ್ರ ಹುಳ ಆಗ್ತಾವ್, ಸಗಣ್ಯಾನ ಹುಳ ಅಂತ ಅರ್ತಾವ್ ನೋಡು. ಅವು ಸಗಣಿ ಎಲ್ಲಿ, ಸಗಣ್ಯಾಗ ಎಲ್ಲಿ ಹುಟ್ತಾವು? ಸಗಣ್ಯಾಗ ಹುಟ್ತಾವು, ಹೌದಿಲ್ರಿ? ಸಗಣ್ಯಾಗ ಹುಟ್ತಾವ್, ತಿಂತಾವೇನ? ಸಗಣಿನೇ ತಿಂತಾವು, ಸಾಯ್ತಾವ ಎಲ್ಲಿ ಮತ್ ಮುಂದ ಸಗಣ್ಯಾಗ ಸಾಯ್ತಾವ್. ಹಂಗ ಈ ಜಗತ್ತಿನೊಳಗ ನಾವು ಬಂದು ಈ ಸಂಸಾರದಲ್ಲಿದ್ದು ಇದೇ ನಮ್ಮ ಮನೆ, ಇದೇ ನಮ್ಮ ಹೊಲ, ಇಷ್ಟ ಹೋದ್ರ ನಮ್ಮ ಹೊಲ, ಬಂದ್ರ ನಮ್ಮ ಮನಿ, ಇದಿಷ್ಟ ಜ್ಞಾನ ಮಾಡ್ಕೊಂಡು ಹೋದಿವಿ ಅಂದ್ರ, ಇಷ್ಟ ನಾವ್ ತಿಳ್ಕೊಂಡು ಹೋಗ್ಬಿಟ್ಟಿವಿ ಅಂತ ಕೇಳಿದ್ರೆ ಜನ್ಮ ವ್ಯರ್ಥ ಆಗ್ತದ. ಆ ಸಗಣ್ಯಾನ ಹುಳಕ್ಕಿವ್ ನಿನಗೇನ್ ಬೆಲೆ ಇಲ್ಲಪ್ಪ, ಅದಕ್ಕಾಗಿ ನೀ ಏನ್ ಮಾಡು ಅಂತ ಕೇಳಿದ್ರೆ ಸ್ವಲ್ಪ ವಿಶೇಷವಾಗಿರ್ತಕ್ಕಂಥದ್ದನ್ನ ಪರಮಾತ್ಮ ವಿಶೇಷ ಬುದ್ಧಿ ಕೊಟ್ಟು ಕಳ್ಸ್ಯಾನ, ವಿಶೇಷ ಜ್ಞಾನ ಕೊಟ್ಟು ಕಳ್ಸಿದಾನ. ಚಿಂತನೆ ಮಾಡು. ಯಾರ್ ಚಿಂತನೆ ಅಂತ ಬರೇ ಅನ್ಯವಾಗಿರ್ತಕ್ಕಂಥ ನಮಗೆ ನಮ್ಮನ್ ಬಿಟ್ಟು ಬೇರೆ ಆಗಿರ್ತಕ್ಕಂಥ ಚಿಂತನೆಯನ್ನ ಮಾಡಿ ಸಾಯಕ್ ಹೋಗ್ಬೇಡ. ನೀ ಏನ್ ಮಾಡೋದು, ಪರಮಾತ್ಮನ ಚಿಂತೆ ಮಾಡಪ್ಪ, ಪರಮಾತ್ಮನ ಚಿಂತನೆ ಏನು ಅಂತಕ್ಕಂಥದ್ದು ನಿನ್ ಮನುಷ್ಯನ ಎದ್ದ ತಕ್ಷಣ ಏನ್ ಮಾಡು ಅಂತ ಕೇಳಿದ್ರೆ ಶಿವ ಶಿವ ಅಂತೇಳು.
ಶಿವ ಶಿವ ಅಂತ ಮಲ್ಕೋ, ಮತ್ತೆ ಎಲ್ಲ ಶಿವಮಯ ಆಗ್ಬಿಡ್ತದ, ಎಲ್ಲ ಶುಭ ಆಗ್ಬಿಡ್ತದ, ಎಲ್ಲ ನಿಮಗೇನು ಶುಭ ಅಂತಕ್ಕಂಥದ್ದು, ಸುಖ ಸಂತೋಷ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತದ. ನಾವ್ ಹೇಳುವಾಗ ಎಲ್ಲ ಅಯ್ಯಯ್ಯೋ ಅಂತ ಇದ್ದೀವಿ ಅಂದ್ರೆ ಎಲ್ಲ ಅಯ್ಯಯ್ಯೋನ ಆಗ್ಬಿಡ್ತದ. ಹೇಳೋ ಕೆಲವೊಂದ್ ಚಾ ಅಂತ ಹೇಳ್ತಾರ, ನಿಮ್ಮಂತೆ ಯಾರಿಲ್ಲ ಬಿಡು, ಸುಮ್ಮ ನಾ ನಿಮ್ಗೇನ್ ಹೇಳುದಿಲ್ಲ. ಕೆಲವು ಮಂದಿ ಇರ್ತಾರ ಎದ್ಗುಲಿ ಚಾನ, ಬೆಡ್ ಚಾ ಅಂತ ಮಾತ ಹಾಸಿಗೆ ಕೂತ್ ಕುಡಿದಂತದನ್ ಎಂತದ್ ಇರ್ಬೇಕು ನೋಡಿ, ಎಂತ ಸಂಸ್ಕೃತಿ. ಅವೆಲ್ಲಾ ಬಿಟ್ಟಾರ ಈಗ ಅವ್ರು. ಬೆಡ್ ಮ್ಯಾಚ್ ಕುಂತ್ ಚಾ ಕುಡಿಯೋರ್ ಬಿಟ್ಟ ಸ್ನಾನ ಪೂಜೆ ಲಿಂಗ ಪೂಜೆ ಮಾಡಕತ್ತಿದಾರ ಅವ್ರಿಗೆ. ಇವ್ರು ಅದನ್ನ ಪ್ಯಾಷನ್ ಅಂತ ಕಲಿತು ನೀವು ವಿರುದ್ಧ ಹೊಂಟೈತಂತೆಲ್ಲ ಈಗ. ಅದಕ್ಕಂತಾನೆ ಧರ್ಮ ಅನ್ನುವಂಥದ್ದು ಎಲ್ಲಿದೆ ಅಂತ ಕೇಳಿದ್ರೆ, ಧರ್ಮ ಧರ್ಮ ಅಂತಕ್ಕಂಥ ಎಲ್ಲಿದೆ ಅಂತ ಕೇಳಿದ್ರೆ, ಎಲ್ಲಿ ಸಂಸ್ಕೃತಿ ಕೇಳ್ತೈತೆ ಅಲ್ಲಿ ಅಧರ್ಮದ. ಎಲ್ಲಿ ಸಂಸ್ಕೃತಿವಂತರ ಆಗ್ತೀವಿ, ಭಕ್ತಿ ಅಂತಕ್ಕಂಥ ನಮ್ಮ ಜೀವನದಲ್ಲಿ ಅಳವಡಿಸ್ಕೊತೇವಿ, ಅವರೇ ಧನ್ಯರಾಗ್ತಾರೆ. ಅದೇ ಸಂಸ್ಕೃತಿ ಅಂತ ಕರೀತಾರ. ಅದಕ್ಕಾಗಿ ಭಕ್ತಿ, ಧರ್ಮ, ಸಂಸ್ಕೃತಿ ಉಳಿಸಿ ಬೆಳೆಸಿ ಹೋಗ್ಬೇಕಾಗಿತ್ತು ಅಂತ ಕೇಳಿದ್ರೆ ಈ ಒಂದು ನೋಡು ಒಳ್ಳೆ ಸುಂದರವಾಗಿರ್ತಕ್ಕಂಥ ಮಾತು. ಅದಕ್ಕ ಎಲ್ಲಾ ಪ್ರಾಣಿ ಪಕ್ಷಿಗಳ ಕನಿಷ್ಠ ಆಗ್ಲಾರ್ದೇನೆ ಶ್ರೇಷ್ಠ ವ್ಯಕ್ತಿಯಾಗಿ ಬಂದು ಶ್ರೇಷ್ಠ ವ್ಯಕ್ತಿಯಾಗಿ ಹೋಗ್ಬೇಕಾದ್ರೆ ಎಲ್ಲ ಕೆಲಸವನ್ನು ಕಾರ್ಯವನ್ನು ಮಾಡ್ಬೇಕಾಗ್ತದ. ಶಿವಚಿಂತೆ ಶಿವಜ್ಞಾನವನ್ನ ಮಾಡಿ ಜನ್ಮದಲ್ಲಿ ಜನ್ಮವನ್ನ ಪಾವನ ಮಾಡಿಕೊಳ್ಳೋ ಸದ್ಬುದ್ಧಿ ವಿಶ್ವಗುರು ಬಸವಣ್ಣನವರು ಸಿದ್ಧಾರೂಢರು ಕೊಟ್ಟು ಕರುಣಿಸ್ಲಿ ಅಂತ ಹೇಳಿ ಕೆಲವು ಮಾತು ಗುರುಚರಣ ಕಲ್ಪಿಸರು.